ಮೊದಲು ನಮ್ಮ ಚಿನ್ನದ ಮಾಡಿಸ್ಬೇಕು.
ಇದಿರ್ಲಿ ಬರ್ರಿ, ಒಂದಿರ್ಲಿ ಅವಾಗ.
ಫಸ್ಟ್ ನೀ ಮಾಡಿಸ್ಕೋ, ಆಮೇಲೆ ಇದ್ರದ್ದು.
ಹ್ಞೂ, ನಾವು ಕಟ್ಟಿಂಗ್ ಮಾಡಿಸೋಣ, ಅಷ್ಟ ಮಾಡಿಸೋಣ,
ಕುಂದ್ರು.
ಮಾಡಿಸ್ಬೇಡ. ಹ್ಞೂ. ಇವ ನಮ್ಮ ಇವ ಯಾರು ಅದಾರ ಇಲ್ಲಿ?
ಏ
ಇವ ನಮ್ಮ ಅಲ್ಲಿ ಒಲ್ಲೆ.
ಏ ಗೊಂಬೆದ ಗೊಂಬೆದ ಸರಿಯಾಗಿ ನೋಡೋದು, ಗೊಂಬೆದ ನಿನ್ನಂಗೈತಿ ಸೇಮ್ ನಿನ್ನಂಗೈತಿ.
ಅವ್ವ ತಿರುಗಿ ಬರೋದು ಚಿನ್ನು ನೋಡಿಲ್ಲಿದು
ಚಿನ್ನ ಐತೆ, ಚಿನ್ನ ಐತೆ ನೋಡು, ಅಲ್ಲಿ ಚಿನ್ನ ಐತೆ, ಚಿನ್ನ ಐತೆ.
ಸರಿ ಸರಿ,
ಯಾರು? ಎಲ್ಲಿಗೆ?
ಇಲ್ಲೇ ಬಾ, ನಿಂಗೆ ಇನ್ನೊಂದು ಚಿನ್ನು ಬೇಕು ಹೋದಿಲ್ಲ, ಇಲ್ಲಿ ಕೊಡ್ತಾರ ಬಾ.
ಹಾಂ, ಚಿನ್ನು ಬೇಕು, ಇನ್ನೊಂದು ಚಿನ್ನು ಚಿನ್ನು ಚಿನ್ನು.
ಚಿನ್ನು ಕೊಡ್ತಾರೆ ಇಲ್ಲೇ.
ಹೌದಾ?
ಹಾಂ, ಎಷ್ಟು ಬೇಕು?
ಹಾಂ ಹಾಂ, ಎರಡು
ಎರಡು. ಹಾಂ
ಎರಡು ಹಾಕಿ ಮೂರು ಕೊಡ್ತಾರೆ ಬಾ.
ಎರಡು ಬೇಕು.
ಹಾಂ, ಯಾರ ಕೊಡ್ಸಂದ್ರಿ ಬಾ.
ಮೊನ್ನೆ ನಾಯಿ ಕಡೈತಲ್ಲ ನಿಮ್ಗೆ, ಅದು ಗಂಡು ನಾಯಿ ಕಡೈತೋ ಹೆಣ್ಣು ನಾಯಿ ಕಡೈತೋ ಅಂತ ಸರ್ಟಿಫಿಕೇಟ್ ತೊಗೊಂಬ ಅಂತ ಹೇಳಿದ್ನಿ.
ಹೌದು ಸರ್.
ತೊಗೊಂಬಂದ್ರೇನ?
ಇಲ್ಲ ಸರ್.
ಹುಡುಕ್ಯಾಡ್ರಿ, ಸಿಕ್ಕಿಲ್ಲ.
ಹುಡ್ಕ್ಯಾಡಿದೆ ಸರ್. ಸಿಕ್ಕಿಲ್ಲ ಸರ್.
ಈಗ ಮತ್ತೆ ತೊಗೊಂಬಂದ್ರೆ ತೊಗೊಂಬರ್ತೀರೇನು?
ತೊಂಬರ್ರಿ ಸರ್.
ಪೊಲೀಸ್ ನೌಕರಿ ಹೆಂಗೆ ಬಂತು ನಿಮಗೆ? ಎಕ್ಸಾಮ್ ಬರೆದು ಪಾಸಾಗಿ ಬಂದರು ಏನು ಮನ್ಯಾಗ ಯಾರಾದ್ರೆ ಇದು ಅನುಕಂಪದ ಮ್ಯಾಗ ಬಂದಿತ್ತು ಏನು ಇನ್ಫ್ಲಸ್ ಮ್ಯಾಗ ಬಂದಿತ್ತು?
ಇಲ್ಲ ಸರ್, ನಾವು ಅಜಾರ್ ಸರ್ವಿಸ್ನಾಗ ಸರ್, ನಾವು ಅಪಾರ ಸಿಗುತ್ತೆ ಸರ್. ನಾವು ಅಪಾರ ಸರ್ವಿಸ್ ಇದ್ದಾಗ ನನಗೆ ಸಿಕ್ತು ಸರ್.
ಹ್ಞೂ,
ನೀವು ನನಗೆ ಹೊಡೆದು ಹೊಡೆದು ಸಾಯ್ಸ ಅಂತೀರಿ ಸರ್, ನಮ್ಮ ಮಗ ಸಿಗ್ತದೆ ಸರ್.
ಅಂದ್ರೆ ನಮ್ಮ ಖಾನ್ದಾನೆಲ್ಲ ಹಿಂಗೆ ನೌಕರಿ ಮಾಡ್ಕೊ ತಗೋರಿ ನೀವು.
ಇಲ್ಲ ಸರ್.
ಹ್ಞೂ, ಹಿಂಗೆ ನೌಕರಿ ಮಾಡ್ಕೊತ ಈಗ ನಮ್ಗೆ ಹಿಂಗೆ ಸಮಸ್ಯೆ ಮಾಡಿಡೋರು. ಹಾಂ, ಆಯ್ತು ಅವ್ರು ಶಾಣದ ಹೋರಿ.
ಏ ಏ ಏಯ್ ಏಯ್ ಮಸ್ತರ ಮಸ್ತರ ಇದ್ದಾಳ ಹೊಂಟ ನೋಡುವ.
ಏ ನನ್ನ ಕೈಯನ್ನು ಹಗ್ಗ ಬಿಚ್ಕೊಂಡ ಅವ.
ಇದನ್ನು ಕಟ್ಟಿದ್ದಿಲ್ಲ ಅಂದ್ರೆ ಇವ ರಾತ್ರಿ ಎಲ್ಲಾರು ಹೊಂಟಿದ್ನೇನ.
ಏ
ನಾನು ಯಾರ, ನೀನು ಯಾರ, ಇದ್ಯಾವ ಊರು?
ಇದು ನಿಮ್ಮ ಊರ ನಡಿ, ಶಾಣೆ ಇದಿ. ಹೆಂಗೇನು ಮನುಷ್ಯ ಅದ ನೀವ?
ಏ ಮಸ್ತರ
ಹಿಡ್ಕೊಂಡು ಚಪ್ಪಲ್ ಕೂತ್ಕೊಂಡು ಬಂದಿರಿ ಮಲ್ಯಕನ.
ಹಾಕೊಳ್ಳಿ ಹಾಕೋ ಆಮೇಲೆ ಹೋಗೋಣ. ಮಾಸ್ತರ
ಹಾಂ,
ಇವ್ ನಮ್ಮ ಮನಿಗೆ ಮೆಟ್ಟಚ್ಚೋಣ, ಇಲ್ಲಾಂದ್ರೆ ಸುಮ್ಮನೆ ನಮಗೆ ಸಮಸ್ಯೆ ಮಾಡ್ತಾನೆ ನೀವು.
ಏ ಇಷ್ಟು ದಿವಸ ಕಷ್ಟಪಟ್ಟು ಹುಡ್ ಹಿಡ್ಕೊಂಡಿದ್ದಾಗ ಹಾಕ್ಲಿ ಅವನ್ನ.
ಮೊದಲ ಹೋಗಿ ಪ್ರೇಮಕ್ಕನ ಮುಂದೆ ಹೋಗಿ ನಿಲ್ಸುನು, ಆಮೇಲೆ ಏನಾರ ಮಾಡ್ಕೊಳ್ಳಿ. ಕಂಪ್ಲೇಂಟ್ ಬೇರೆ ಕೊಟ್ಟಾಳ, ಪೊಲೀಸರು ಹುಡುಕ್ತಿರ್ತಾರೆ ಏನೋ ಗೊತ್ತಿಲ್ಲ.
ಗೊತ್ತೇ ಇಲ್ಲ ನನಗೆ, ಕೈಯಿಂದ ಹಗ್ಗನ ಬಿಚ್ಕೊಂಡು ಹೋಗ್ಯಾನ.
ಹೋಣ ನಿಮ್ಮ ಮನೆಗೆ ಹೋಗ್ಬಿಡೋಣ ಅವ್ರ ಮನೆಗೆ.
ಕರ್ಕೊಂಡು ಹೋಗ್ಬ ಅವ್ನು.
ಚಲೋ ಬಾ ಮಂಜಾನ.
ನಾವಲ್ಲ.
ಏ ಬಾರಪ್ಪ
ನಡಿ ಮುಂದಡಿ.
ಮಾಸ್ತರ.
ಹ್ಞೂ
ಇವ್ನೇನ್ರು ಊರಾಗ ಹಾಕಿ ಕರ್ಕೊಂಡು ಬಂದಿದ್ರ ಊರಾಣ ಮಂದಿ ಎಲ್ಲ ನಮ್ಮ ಹಿಂದೆ ಇರ್ತಿದ್ರು ನೋಡ.
ಹಾಂ, ಮಂದಿ ಎಷ್ಟ ನಾಯಿನೂ ಬಿಡ್ತಿದ್ದಿಲ್ಲ.
ಹೋ ಈ ಕಡೆ ಎಸ್ ಹ್ಞೂ ನೋಡಿ
ಸೀದಾ ಸೀದಾ ಗಾಡಿ, ಆರಾಮ್ ಆರಾಮ್ ಆರಾಮ್, ಸೀದಾ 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 ಗಾಡಿ ಸ್ಟೇರಿಂಗ್ ಕಂಟ್ರೋಲ್ ಆಗ್ಬೇಕು ಅದ್ರದ್ದು.
ಬಾರಪ್ಪ. ಸ್ಟೇರಿಂಗ್ ಕರೆಕ್ಟ್. ಹಾಂ ಜಿ ಪಿ ಎಸ್ ಮ್ಯಾಪ್ ಹಾಕ್ದಂಗೆ ಹಾಕ್ಬೇಕಿದ್ದಕ್ಕೆ ಅಂದ್ರೆ ನೆಟ್ ಹಾಕೋತೆ.
ಎಲ್ಲಿದಿ ಓ ಮಂಜಪ್ಪ? ಏನು ಹಕ್ಕಿಕತ್ನಿಂದ ಎಲ್ಲಿದಿ? ಹಾ
ನಾನು ಯಾರ,
ಹಾ ಎಲ್ಲಿ ಹೋಗಿದ್ದಿ? ಏನ್ ತಾನ ಹಕ್ಕಿಕತ್ನಿಂದ?
ನೀನು ಯಾರ,
ಹಾ
ಇದ್ಯಾವ ಊರು?
ಅದ ಊರ ಇದ.
ಕಾಕ ತಲೆ ಹಾಪಾಗಿತ್ತು ಒಂದು ಕತಿ ದೊಡ್ಡದೈತು ಅಂತ ಹೇಳ್ತಾನೆ ಅಷ್ಟೇ. ಏ
ಹೊದತ್ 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 ಹೊದತಿ.
ಮಂಜ ಮಂಜ ಎಲ್ಲಿ ಹೋಗಿದ್ದಿಲ್ಲ? ಎಲ್ಲಿ ಹೋಗಿದ್ದೆ? ಬಾಡ್ಯಾನಂತ ಅವನು ಹಿಡ್ದಿನ. ಆ ಎಲ್ಲಿ ಹೋಗಿದ್ದಿಲ್ಲ? ಹಿಂಗ್ಯಾಕಾಗಿಲ್ಲ?
ನಾನು ಯಾರ, ನೀನು ಯಾರ,
ಆ ಹಾಂ, ನಾ ಗುರ್ತತ್ತಲ್ಲ ನಿನಗೆ. ಹಾಂ, ಎಲ್ಲಿ ಹೋಗಿದ್ದೆ ಅಪ್ಪ ನೀನು?
ಇದ್ಯಾವ ಊರು?
ಎಲ್ಲಿ ಹೋಗಿದ್ದೆ ಅಪ್ಪ ನೀನು? ಅಪ್ಪ ಎಲ್ಲಿ ಹೋಗಿದ್ದಿ? ಹಾಂ ಯಪ್ಪ, ಓಣ್ಯಾಗ ಬರ್ತಿದ್ದಿಲ್ಲ ಯಪ್ಪ, ಅಡ್ಡಾಡ್ತಿದ್ದಿಲ್ಲ ಓಣ್ ತುಂಬ. ಹಾಂ, ಎಲ್ಲಿ ಹೋಗಿದ್ದಿಲ್ಲ ನೀನು? ಹಾಂ, ಎಲ್ಲಿ ಹೋಗಿದ್ದಿ ನೀನು?
ಯಮ್ಮ ಬಂದಾನಿಲ್ಲ, ಯಾಕೆ ತಲೆ ಕೆಡ್ಸಂತಿ?
ಹ್ಞೂ
ಅವೇನು ಸತ್ತು ಹೋಗ್ಯಾನ ಅನ್ನೋ ಗತಿ ಮಾಡ್ತಲ್ಲ ಬಾ.
ಯಪ್ಪ, ನಮ್ಮ ಮನೆಗೆ ಕರ್ಕೊಂಡ್ ಬಾರ
ನಿಮ್ಮ ಮನೆಗೆ ಬೇಡ, ನೀನು ಅಲ್ಲಿ ಪ್ರೇಮಕ್ಕನ ಮನೆಗೆ ಬಾ.
ಯಪ್ಪ.
ತೋ ಸಾಕು ಮಾಡ ನೀನು.
ನೀ ಯಾರಾದ್ರೂ ಗೊತ್ತಾಡಂಗಿಲ್ಲವ.
ಮತ್ತೆ ನೀ ನೀ ಅಲ್ಲಿ ಹೋಗಿ ಏನಾರ ಪ್ರೇಮಕ್ಕನ ಇದ್ರೆ ಮತ್ತೆ ಹಿಂಗ ಹತ್ತಿಗಿತ್ತಿ ಹಾಕಿ ಮತ್ತೆ ರಾವ್ ಹೊಡ ಸತ್ತ ಹೋಗತ್ತದ.
ಇಲ್ಲ.
ತಲೆ ಬ್ಯಾನಿ ನೋಡು, ಬಿದ್ದಂತೆ ಹೆಂಗ್ ಬರತತಿ.
ಅವಂಗ ಯಾರು ಹೇಳ್ಯಾರ ಅವಂಗ?
ಸುದ್ದಿ ಗೊತ್ತಾಗೈತೆ ಅವಾಗ. ಈ ಕಂಪನಿ ಕೊಡಾಕ ಸಿಕ್ಕನ ಅಂತ ಖುಷಿ ಒಳಗೆ ಬಂದಿರ್ತಾನ ಈಗ ಅವ.
ಏ ಮಂಜಣ್ಣ, ಎಲ್ಲಿ ಹೋಗಿದ್ದ ಇಷ್ಟ ದಿನ? ನೀ ಇಲ್ಲಾರ್ಕ ನನಗ್ ಕೆಟ್ಟ ಬ್ಯಾಸರ ಆಗೈತ್ ನೋಡಪ್ಪ. ಯಾರು ಒಬ್ರು ಕಂಪ್ನಿ ಕೊಡಾರ ಇಲ್ಲಂಗ ಆಗೈತಿ. ನಿನಗ್ ಇನ್ನೊಂದ್ ಸುದ್ದಿ ಗೊತ್ತೈತ್ನ? ತೆರಗಾವಿಂದ ನಿನ್ ಹೆಂಡತಿ ಅಣ್ಣಾರ ತಮ್ಮ ಇಬ್ರು ಬಂದಾರ ಇಲ್ಲಿ.
ಎಲ್ಲದಾರ ಅವ್ರ? ಊರಾಗ ಕಾಣವಲ್ರಲ್ಲ.
ಹೋಯ್,
ಅಣ್ಣ, ಅವ್ರ ಒಂದ್ ಎರಡ್ ಮೂರ್ ದಿನ ಆತಣ್ಣ, ಎಲ್ಲಿ ತುಡುಗ್ ಮಾಡಾಕ್ ಹೋಗ್ಯಾರನ, ಒಟ್ಟ ಪತ್ತೆನೇ ಇಲ್ಲ ಅವ್ರಿಬ್ರು.
ಅವಂಗ ತೇರ್ಗಾವ್ ಗೊತ್ತಿಲ್ಲ, ಅವ್ರ ಅಣ್ಣ
ತುಡುಗ್ ಮಾಡ್ತಾರನ ಅವ್ರು?
ಆ ತುಡುಗರು ವಂಶ ಅವ್ರದ್ದು.
ತಮ್ಮ ಗೊತ್ತಿಲ್ಲ.
ನಾನು ಯಾರ, ನೀನ್ ಯಾರ,
ಏ ಏನಾಗೈತಿ ಹೋಯಪ್ಪ?
ತೆಲ್ಬ್ಯಾನಿ ತೆಲ್ಬ್ಯಾನಿ ತಲೆ ಕೆಟ್ಟತೆ ಒಂದು.
ಇದ್ಯಾವ ಊರ?
ಹಾಂ, ರೆಡಿ, ಸ್ಟಾರ್ಟ್.
ಬಾ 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 ಬಾ.
ಗಾಡಿ ಸ್ಟೇರಿಂಗ್ ಎಮ್ಮ ಕೈ ಬಿಡಿನಿ, ಗಾಡಿ ಭಾಳ ಈಜಿ ಐತೆ ಅದು. ಟರ್ನ್, ಹಾಂ,
ಭಾರಿ ಆಗೈತಲ್ಲ ಇದು ಗಾಡಿ.
ಏ ಸ್ಟೇರಿಂಗ್ ಅಂತ ಹಾಕ್ಸ್ಯಾರ ಅದಕ್ಕೆ.
ಟರ್ನ್. ಪ್ರೇಮ
ಟರ್ನ್ ತಡಿಯಣ್ಣ, ಟರ್ನ್ ರೈಟ್. ಏ
ಏ ಕೊಡದ್ನ
ಏ ಥೋ, ಸುಮ್ಮನೆ ಇದೆ ಮರ.
ಯಾ
ಏನಿದು ಗಾಡಿ ಬಾರಿ ಐತಲ್ಲಣ್ಣ?
ಪ್ರೇಮ್ ಪ್ರೇಮಕ್ಕದಾಳ ಮನ್ಯಾಗ.
ಹಾ ಅದಾಳ. ಎಕಡೆ ತಿರ್ಗಿಸ್ತೈತೆ ಆ ಕಡೆ ಹೊಕ್ಕತ್ತಲ್ಲ ಇದು.
ಹಾಂ, ಇಲ್ಲಿ ಕಾಲುವೆದ ಬಿದ್ದಿಗಿತ್ತಿಲ್ಲ, ಹುಷಾರ್ ತಿರ್ಸ್ರಿ.
ಸ್ಟ್ರೈಟ್ ಹಿಡ್ಕೊಡ ಹೋಗ್ಬಿಡೋಣ ಸುಮ್ಮನೆ, ಮತ್ತೆ ಬಿದ್ದು ಅದಕ್ಕೆ ನೋವು ಮುಗಿ ಮಾಡ್ಕೊಳತ್ತವ.
ಕಾಲುವೆ ಹಿಂಗೆ ತಿರುಗಿ ಕಾಲುವೆ ಹೋಗತ್ತಿ. ತಡಿ ತಡಿ ತಡಿ. ಹಾಂ, ಕರೆಕ್ಟ್, ಎಸ್.
ಸೀದಾ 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 ಕೈ ನೋಡು. ಹಾಂ ಏ ಹಾ ಬಾರಿ ಬಿಡ.
ಹ್ಞೂ
ಏ ಮತ್ ಮತ್ ಓ ಸ್ಟಾಪ್, ಇಲ್ಲ ಐತ್ ಮನಿ.
ಹೊತ್ ಹೊತ್ ಹೊತ್.
ಹಾಂ ಅಮ್ಮ, ಸ್ವಲ್ಪ ಸೈಡ್ ಇದೆ. ಚಲೋ.
ಏ ಎಡುತ್ತ ಎಡುತ್ತ.
ಏ
ಮಂಜಣ್ಣ, ನಿಮ್ಮ ಮನಿ ಬಂತ ತಡಿ.
ರಶ್ ಬಿಡೋಣ.
ಆಂಟಿ, ಪ್ರೇಮ ಆಂಟಿ,
ಪ್ರೇಮಕ್ಕ
ಪ್ರೇಮಕ್ಕ
ಹಿತ್ತೆಲ್ಲ ಹೋಗಿರ್ಬೇಕಕ್ಕಿ ಯಪ್ಪ.
ಏ ಹಿತ್ಲಾಗ ನೋಡೋಣ ಹಂಗಾರ.
ಹ್ಞೂ, ಹಿತ್ಲಾಗ ಹೋಗಿ ನೋಡಿ.
ಹೇ ಬಾ ತೆಲ್ಬಾನಿ, ಗಾಡಿ ರಿಟರ್ನ್.
ಬೈಕ್ನ ಹತ್ತಿಸ್ಕೊಂಡು ಹೋಗ್ಲ?
ಹ್ಞೂ ಆಯ್ತು ಆಯ್ತು, ಸುಮ್ಮನೆ.
ಹತ್ತು ಬಾ ಮಂಜು, ಬಾ.
ಏ ಮುಂದೆ ಮಸ್ಕಿರಿ ಇಂಥ ಟೈಮ್ನಾಗ ಸುಮ್ಮನೆ ಕರ್ಕೊಂಡೋಗ ಬೈಕ್ನಾಗ. ಬಾಯ್ ಮಾ.
ಪ್ರೇಮವ.
ಹಾ ಬೇ ಅಮ್ಮ ಬಾ. ಮಂಜ.
ನಾನು ಯಾರು, ನೀನ್ ಯಾರು, ಇದ್ಯಾವ ಊರು?
ಏನಾಗೈತೆ ಅಮ್ಮ ಇವಂಗ?
ಪ್ರೇಮಾಂಟಿ, ನಿನ್ನ ಗಂಡಗ ಹುಚ್ಚಿಡ್ದೈತಿ. ಚಿಕ್ಕಾಗಿಂದ ನಾ ಯಾರು ನೀ ಯಾರು ಅಷ್ಟ ಡೈಲಾಗ್ ಒಂದ.
ಪ್ರೇಮಕ್ಕ ಹೆದರ್ಕೋಬೇಡ, ಏನಾಗಿಲ್ಲ. ಸ್ವಲ್ಪ ಏನೋ ತಲೆಗೆ ಪೆಟ್ಟು ಬಿದ್ದಿದ್ದಕ್ಕೆ ಸ್ವಲ್ಪ ಏನೋ ಮಾನಸಿಕ ಆದಂಗೆ ಆಗೈತೆ ಅಂತ ಮರ್ತಾನೆಲ್ಲ ಸರಿ ಹೋಗೋಣಂತ ಡಾಕ್ಟ್ರ್ ಗುಳಿಗೆನೂ ಕೊಟ್ರ. ಹ್ಞೂ ಮಾಸ್ತರ ಗುಳಿಗೆ ಎಲ್ಲಿಟ್ಟವ?
ಯವ್ವ ಮನೆಗೆ ಬಂದಾನಲ್ಲ, ದೇವ್ರ ಸರಿ ಜೋಪಾನ ಮಾಡಂತಿ.
ಗುಳಿಗೆ ಅದಾವನ ಕಡೆ ಅದಾವ ಕೊಡ್ತಂತ.
ಸುಮ್ಕಿರ್ ನೀನು, ಮತ್ತೆ ತಾನು ಉಳ್ದೈತಿ ಬಂದಾನ, ಸುಮ್ಕಿರ್ನಿ, ತಲೆ ಕೆಡ್ಸ್ಬೇಡ, ಅಳಬೇಡ.
ಅಳಾಕ್ ಹೋಗ್ಬೇಡ, ಸ್ವಲ್ಪ ಸುಮ್ಮನೆ.
ನಾನು ಯಾರು, ನೀನ್ ಯಾರು?
ಏ ಆಕಿ ನಿನ್ನ ಹೆಂಡ್ತಿ, ನೀನು ಆಕಿ ಗಂಡ.
ಗಂಡ. ಪ್ರೇಮಕ ಅವನ್ನ ದವಾಖಾನೆ ತೋರಿಸ್ಕೊಂಡು ಗುಳಿಗೆ ತೊಗೊಂಬಂದು ಅವಂಗ ಕಡಿಮೆ ಆಕೈತಿ ಅಂತ ಹೇಳ್ಯಾರ, ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ.
ಮಾಸ್ತರ ಮಾಸ್ತರ ಸ್ಟೇಷನಿಂದ ಫೋನ್ ಮಾಡತ್ತಾರ.
ಹಾಂ ಹೌದಾ? ಮತ್ತು ಕಂಪ್ಲೇಂಟ್ ಒಂದು ಕೊಟ್ಟಿದ್ದಿತ್ತಲ್ಲ,
ಹಲೋ ಸರ್. ಹಾಂ ಸರ್, ಸರ್ ಇದು
ಯವ್ವ
ಆ ಕೇಸ್ ಹೋದಿಲ್ಲ ಸರ್. ಸರ್ ಇವತ್ತು ಸಿಕ್ಕ ನೋಡ್ರಿ ಸರ್, ಕರ್ಕೊಂಬಂದೆವು ಸರ್ ಮನೆಗೆ ಈಗ ಸರ್, ಜಸ್ಟ್ ಕರ್ಕೊಂಬಂದೆ ಸರ್.
ನೋಡಿ ಗಂಡ ಹೆಂಡತಿ ಕಳ್ಳದು.
ಸರಿ ಸರ್, ಸ್ಟೇಷನ್ಗೆ ಹೋದಿಲ್ಲ ಸರ್, ಕಳಿಸ್ಕೊಡ್ತೇವೆ ತೋರಿ ಸರ್. ಹ್ಞೂ ಆಯ್ತು ಸರ್. ಹ್ಞೂ
ಯಾರಪ್ಪ?
ನಿಮ್ಮ ಸ್ಟೇಷನಿಂದ ಫೋನ್ ಮಾಡಿದ್ರೆ ಅದ ಮಂಜಣ್ಣಂದ ಏನ್ರ ನಿಮಗೆ ಸುದ್ದಿ ಗೊತ್ತಾತನ, ನಾವೆಲ್ಲ ಹುಡ್ಕಾಕತ್ತೇವನ್ನ ಆ ಥರ.
ಹ್ಞೂ ಹ್ಞೂ
ಅವೇನ್ರ ನಿಮಗೆ ಪತ್ತೆ ಹಚ್ಚಿದ್ರೆ ಇಮಿಡಿಯೇಟ್ ಸ್ಟೇಷನ್ಗೆ ಇಂಟಿಮೇಷನ್ ಕೊಡು ಅಂತಂದ್ರೆ ಇವ ಹೆಂಗಾದ್ರೂ ಬಂದಾನ ಮಾಸ್ತರ, ತಡ ಮಾಡಕ್ಕೆ ಹೋಗ್ಬಿಡ್ರಿ, ಕರ್ಕೊಂಡು ಸ್ಟೇಷನ್ಗೆ ಬಂದ್ಬಿಡ್ರಿ.
ಹ್ಞೂ ಹೋಗೋಣ.
ಮತ್ತು ಕೊಟ್ಟಿದ್ದ ಕಂಪ್ಲೇಂಟ್ ವಾಪಸ್ ತೊಗೊಳ್ಬೇಕಾ.
ಹ್ಞೂ ಅವರು ಹೌದು, ಮತ್ತು ಕಂಪ್ಲೇಂಟ್ ಮಾತ್ರ ಅಲ್ಲೇ ಬಿಡಕ್ಕೆ ಹೋಗ್ಬಾರ್ದ. ಅವ ಬಂದ್ರೆ ಅವನ್ನ ಅವ್ನ ಹೆಂಡ್ತಿನ ಮತ್ತು ಕಂಪ್ಲೇಂಟ್ ಕೊಡಕ್ಕೆ ಯಾರು ಬಂದಿದ್ರಲ್ಲ ಅವ್ರ ಜೊತೆ ನೀವು ಹೋಗಿದ್ರಲ್ಲ, ಉಷ್ಟ್ರನ್ನ ಕಳಿಸ್ಕೊಡ್ರಿ ಅಂದ್ರೆ ಹೋಗಿ ಬಂದ್ಬಿಡ್ರಿ.
ಹ್ಞೂ
ಯಾವುದಕ್ಕೆ ಪ್ರೇಮಕ್ಕ ತಡ ಮಾಡಕ್ಕೆ ಹೋಗ್ಬಿಡ್ರಿ, ಹೋಗಿ ಬಂದ್ಬಿಡ್ರಿ. ಹ್ಞೂ
ಎಲ್ಲಿ ಸಿಕ್ಕನಂದ್ರೆ ಏನು ಹೇಳ್ಬೇಕಪ್ಪ?
ಈಗ ಮನೆಗೆ ಹೋಗ್ಲಿ ಮೊದಲೇಕ ಸ್ವಲ್ಪ ಅದೆಲ್ಲ ಬಿಡೋ, ನೀವು ಹೋಗ್ಲಿ.
ಎಲ್ಲಿ ಸಿಕ್ಕ ಅಂದ್ರೆ ಈಗ ಇಲ್ರಿ, ಅವ್ರು ನಮ್ಮ ಹೆಸ್ರಲ್ಲಿ ನಾವು ಕರ್ಕೊಂಡ್ ಬಂದು ಹೋದಿಲ್ಲ.
ಅಯ್ಯೋ
ಈಗ ನಿನಗೇನು ಗೊತ್ತೈತೆ ಅದನ್ನ ಹೇಳು.
ಹಾಂ ರೀ, ಹಾಂ ಹಾಂ
ನಮ್ಮೂರಾಗ ಇಬ್ರು ಇದ್ರಿ ಮಾಸ್ತರ, ಹಿಂಗೆ ಅವ್ರು ಕರ್ಕೊಂಬಂದ್ರೆ ಅವಾಗ ಗೊತ್ತಾ, ನಮ್ಮ ಮುಂದಿನ ಏನು ಗೊತ್ತಿಲ್ಲ ಅಂತೇಳಿ.
ಏ ಜಗದೀಶ್
ಹಾಂ
ಆಮೇಲೆ ನಮ್ಗೆ ಏನಾರ ಫೋನ್ ಮಾಡಿದ್ರೆ ನಾವು ಹೇಳ್ತೀವಿ.
ಜಗದೀಶಿ ಈಗ ಒಂದು ಹೊಟ್ಟೆ ಹೆಸರಿರ್ಬೇಕು, ಮೊದಲೇಕ ಮನೆಗೆ ಕರ್ಕೊಂಡು ಹೋಗೋಣ.
ಪ್ರೇಮಕ್ಕ ಅಷ್ಟು ಮಾಡ್ರಿ, ನೀನು ರಾವ್ ಆಗಕ್ಕೆ ಬಿಡ ಅಯ್ಯವ್ವ, ಅವಾಗ ಆರಾಮಾಕತಿ, ತಲೆ ಕೆಡಿಸ್ಬೇಡ. ಸ್ವಲ್ಪ ಏನೋ ತಲೆಗೆ ಪೆಟ್ಟು ಬಿದ್ದೈತೆ ಅಂತ ನಾವೇನು ಅವನ ಹಂಗೆ ಕರ್ಕೊಂಡು ಬಂದಿಲ್ಲ.
ಹ್ಞೂ
ಪ್ರೇಮಕ್ಕ ಕೇಳಿಲ್ಲ, ಅವನ ಆಕಾರ ನೋಡಿದ್ರೆ ಏನಂತಿದ್ದೇನ ನೀನು? ಅವನ ಭಾಳ ತಗೋ, ಅದು ಫೋಟೋ ಆಮೇಲೆ ತೋರಿಸ್ತೀನಿ ನಿನಗೆ. ದವಾಖಾನಿಗೆ ತೋರಿಸಿ ಡಾಕ್ಟ್ರಿಗೆ ತೋರಿಸಿ. ಹ್ಞೂ ಹೋಗಿ
ಹೋಗ್ರಿ.
ಬಾ, ಊಟಕ್
ಊಟ ಊಟ ಏನ್ರ
ನಾವಲ್ಲ.
ನೀಡ್ ಕೊಡ್ತೇನಂತ.
ಏ ಹೋಗೋ,
ಹೋಗ ಊಟ ಮಾಡು. ನೀನು ಏ ನೀನು ಅವನ ಸ್ಟೇಷನ್ ಕರ್ಕೊಂಡು ಹೋಗ, ಮನೆ ಮಟ್ಟ ಕರ್ಕೊಂಡು ಹೋಗ್ಬಿಡ.
ನೀನು ಗೊಂಬೆ ಕೊಡ್ಸಾರ ಹೋಗಲ್ಲ ಗೊಂಬೆನ. ನನ್ನ ಚಿನ್ನು ಎಲ್ಲಿತಿ
ಚಿನ್ನ ಐತಿ ಅವ್ರ ಅಂತಕೈತಿ,
ಐತಾ?
ಅದ ಚಿನ್ನ ಅನುಕೂಲ ಏನಾಗ್ಬೇಕೈತಿ,
ಹೋಗು.
ಹೋಗು ಕರ್ಕೊಂಡು ಹೋಗ್ ಪ್ರೇಮಕ್ಕ.
ಬಾ, ಊಟಕ್ ನೀಡ್ ಕೊಡ್ತೇನಂತ.
ನೋಡ, ಮೊದಲು ಈ ಬ್ಯಾಡ ಈ ಬ್ಯಾಡ ಗಿಡ ಹೆಂಗೆ ಬೇಕಾದಂಗೆ ಬಾಯಿಗೆ ಬಂದಂಗೆಲ್ಲ ಬೇಯ್ದು ಇಂಥ ಗಂಡ ಯಾಕೆ ಬಿದ್ದ ಅಂತೇಳಿ ಇದು ಮಾಡ್ತಿದ್ಲು. ಈಗ ನೋಡಿ
ಒಂಥರ ಮಜಾ ಅಲ್ಲ ಇದು.
ಜೀವನಾನ ಹಂಗೆ, ಯಾವುದೋ ವಸ್ತು ಆಗಲಿ ವ್ಯಕ್ತಿ ಆಗಲಿ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಅದು ಕಳ್ಕೊಂಡಾಗ ಅದ್ರ ಬೆಲೆ ಗೊತ್ತಾಗತ್ತೆ.
ಅಲ್ಲ, ಇನ್ನೊಂದು ವಿಷಯ ಏನಂದ್ರೆ, ಆಕೆ ನೋಡು ಹಿಂಡ್ ಮಂದ್ಯಾಗ ಇದ್ರ ಸತ್ಯಾಗ ಅವನ್ನ ಕಲ್ ತೊಗೊಂಡು ಹೊಡಿದ ಎತ್ತ ಬಕತ್ ಬೈತಿದ್ಲ. ಈಗ ನೋಡಿ ಇಷ್ಟಕೊಂಡ ಮಂದಿ ಇದು ಅಂದ್ರು ಅಲ್ಲಿ ಕುಂತ ಓಡಿ ಬಂದು ತಬ್ಕೊಂಡಾಳ ಆಗ್ಲೇ.
ಏನಾರ ಆಗಲಿ ಒಟ್ಟು ಚಲೋತ್ನಾಗಿದ್ರೆ ಸಾಕು.
ಭಾಳ ಖುಷಿ ಕೊಡ್ತೇವೆ ನಿಜವಲ್ಲ ಅವ್ನು ಸಿಕ್ಕಿದ್ದಂದ್ರೆ.
ಮತ್ತು ಆಕಿ ಇನ್ನೊಂದು ಏನಂದ್ರೆ, ಅವ ಇದ್ದಾಗ ಸ್ವಲ್ಪ ದಾರಿ ತಪ್ಪಾಕತ್ತಿದ್ಲಕ್ಕಿ.
ಹ್ಞೂ ಹೌದು.
ನಾವು ಏನೋ ನಮ್ಗೆ ಗೊತ್ತಿರೋಷ್ಟು ಹೇಳಿದ್ವಿ, ಮುದುಕಿನ ಹೇಳಿದ್ಲು, ಏನೇನು ಮಾಡಿ ದಾರಿ ತಪ್ಪಲಿಲ್ಲ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಏನಾರ ಕೈ
ಇಲ್ಲ, ತಪ್ಪಾಕತ್ತಿದ್ದ ಸ್ವಲ್ಪ ಏನೇ ತಿದ್ದೆಲ್ಲ ದಾರಿ ಭಾಳ ಚಂದ ತೋರಿಸಿದ್ವಿ ಅಂತೇಳಿ ಏನೋ ಈ ಲೆಕ್ಕಕ್ಕೆ ಬಂದು ಉಳ್ಕೊಂಡ್ಲಕ್ಕೆ. ಇಲ್ಲಾಂದ್ರೆ ಆಕಿನೂ ಒಂದು ದಿಕ್ಕ ಈ ಒಂದು ದಿಕ್ಕ ಹಾಕೊಂಡು ಹಿಂಗೆ ಹೊಕ್ಕಿದ್ವು.
ಬಾ ಹೋಗ್ ಬಾ.
ಹಾಂ, ಸರ್ಕಲ್ದಾಗೇನ ಟ್ರಾಫಿಕ್ ಜಾಮ್ ಆಗ್ತೈತೆ ನೋಡ್ರಿ.
ಸರ್, ಅಮ್ಟಾಪುರದವ್ರು ಬಂದಾರ ಸರ್.
ಹಾಂ, ಮಿಸ್ಸಿಂಗ್ ಕೇಸು ಕಳಿಸ್ರಿ.
ಹಾಂ, ಎಸ್ ಸರ್. ಬರ್ರಿ ಮಾವ, ಒಳಗೆ ಬರ್ರಿ, ಬರ್ರಿ ಒಳಗೆ.
ಯಾರವ್ವ ನಿನ್ನ ಗಂಡ? ಹ್ಞೂ, ಯಾರು ನಿನ್ನ ಗಂಡ ಯಾರು?
ಇವನ ರೀ ನನ್ನ ಗಂಡ.
ಎಲ್ಲಿ ಹೋಗಿದ್ವಾ? ಓಯ್, ನಿನ್ನೆ ಕೇಳತೈತೆ. ಏಯ್, ನಾನು ನೋಡಿ ಮಾತಾಡ. ಎಲ್ಲಿ ಹೋಗಿದೆ?
ನಾನ್ಯಾರ, ನೀನ್ ಯಾರ, ಇದ್ಯಾವ್ರು?
ಏನಾಯ್ತು ಅವಾಗ?
ಸರ್, ಮನೆ ಸಿಕ್ಕಾಗಿಂದಾನು ಹುಚ್ಚರ ಥರ ಆಡಾತನ್ರಿ, ಹುಚ್ಚ ಹಿಡ್ದದಂತ್ರಿ ನನ್ನ ಗಂಡಂಗ.
ಹುಚ್ಚಿಡತ್ತೆ ಹುಚ್ಚರ ನಾಟಕ ಮಾಡಕತ್ತ ನೋಡ್ ಮತ್ತ. ತೋರ್ಸಿರಿ ದವಾಖಾನಿಗೆ?
ಹ್ಞೂ ರೀ,
ಏನಂದ ಡಾಕ್ಟ್ರು?
ಆರಾಮ ಅಕ್ಕನಂತ ಹೇಳಾರಿ.
ಹ್ಞೂ ಹ್ಞೂ. ಏಯ್ ಏಯ್, ಹಿಡ್ಕೊಂಡಿದ್ರು ಸ್ಟೇಷನ್ ಐತಿದ. ನೀ ಯಾರು?
ನಾ ತೆಲಿಬ್ಯಾನ್ ಅಂತ್ರಿ.
ಯಾರು ತಿರ್ಬ್ಯಾನಿ?
ನನ್ನ ಹೆಸ್ರು ಮಂಜೂರಿ, ಎಲ್ಲ ತೆಲಿಬ್ಯಾನ್ ತೆಲಿಬ್ಯಾನ್ ಅಂತ ಕರೀತಾರ್ರಿ.
ಇಲ್ಲಿ ನೋಡಿದ್ರೆ ಗೊತ್ತಾಕತ್ತಾಳ ನೀನು. ಹುಟ್ರು ಅಂತವ್ರು ಅದ್ರಿ ನೀವು.
ಇಲ್ರಿ ಅಣ್ಣ.
ಅವ್ನು ಹುಚ್ಚ, ನೀವು ತೆಲಿಬ್ಯಾನಿ. ಆಯ್ತು, ಅವ್ರದ್ದು ಪರ್ಸನ್ ಕಳಿಸ್ಬಿಡ್ರಿ.
ನಾನ್ಯಾರ?
ಆಯ್ತು ಸರ್, ಬರ್ರಿ. ಹಾಂ, ಬರ್ರಿ.
ನಮಸ್ಕಾರ. ಏನಾರು ಸರಿಯಾಗಿ ನೋಡ್ಕೊರಿ ಅವ್ನು.
ನಾನ್ಯಾರ, ನೀನ್ ಯಾರ, ಇದ್ಯಾವ್ರ?
ಏ, ಯಾರದ್ರಿ ಪೊಲೀಸರಲ್ಲಿ? ಕರ್ಕೊಂಡು ಹೋಗೋಣ.
ಹೊರಗೆ ನಡಿ.
ಓ ಪೊಲೀಸರು ಅಂತಾವ ಇಲ್ಲಿ.
ಇಂಥ ಟೈಮ್ದಾಗ ನಮ್ಮ ಮೆಂಬರು ಮೈಲಾರಿ ಗೋಕುಲಿದ್ರೆ ಭಾಳ ಚಲೋ ಆಕಿತ್ತು. ಆದ್ರೆ ಏನೋ ಕೆಲಸ ಅಂತ ಹೋಗ್ಬಿಟ್ಟ ಮರಾಯ.
ಯಾಕೆ ತಲೆ ಕೆಡಿಸೋದು ಕಿರಣ ನೀನು? ನನಗೆ ಮೆಂಬರ್ ಎ ಟು ಜೆಡ್ ಎಲ್ಲ ಹೇಳ್ಯಾನ, ಅದ್ರ ವ್ಯವಸ್ಥೆ ಎಲ್ಲ ನಾ ಮಾಡ್ತೇನಂತ, ನೀ ಯಾಕೆ ತಲೆ ಕೆಡಿಸ್ಕೊಂತಿ?
ಏ ಫೋನ್ ಬರತ್ತದ ನೋಡ್ರಿ.
ಹ್ಞೂ, ಅದ ಮೆಂಬರ್ ಮಾಡದ ನೂರು ವರ್ಷ ಆಯುಷ್ ಅವಾಗ.
ಹೌದಾ?
ಹಲೋ ಹೇಳ್ರಿ ಮೆಂಬರ್. ಹಾಂ, ಅದ ಯಾತ್ರಿ ಹೋಟೆಲ್. ಹ್ಞೂ, ಅದ ನಮ್ಮ ಪಕ್ಕೀರಣ್ಣ ನಾವು ಕೂಡ ಇದ್ವಿ. ಅದಕ್ಕೆ ಅಂದೆ ಅವ್ರಿಗೆ, ಚಿಂತೆ ಬಿಡ್ರಪ್ಪ ಅವರೆಲ್ಲ ನನಗೆ ಹೇಳ್ಯಾರ ಅಂತ ಹೇಳೇನಿ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನೀವು ಆರಾಮ್ ಬರ್ರಿ. ನಮ್ಮ ಬೀಗ್ರವ್ರು ಹೆಂಗಂದ್ರೆ ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ಹ್ಞೂ, ಆತಾತ್, ಬರ್ರಿ ಬರ್ರಿ ನೀವು ಬರ್ರಿ. ನಮಸ್ಕಾರ ನಮಸ್ಕಾರ.
ಅಲ್ಲ, ನಮ್ಮ ಬೀಗ್ರ ಅಂದಿಲ್ಲ, ಯಾರು?
ಏ ಅದು ಸಿ ಪಿ ಐ ಸಾಹೇಬ್ರ, ಸಿ ಪಿ ಐ ನಮ್ಮ ಬೀಗ್ರ ರೀ.
ಸಿ ಪಿ ಐ ಸಾಬ್ರ ನಿಮ್ಮ ಬೀಗ್ರ?
ಹಾಂ,
ಮರ ಮೊದಲೇ ಹೇಳ್ಬಾರ್ದನ.
ಯಾಕೆ
ನಮ್ಮ ಸ್ವಲ್ಪ ದಂಧೆ ಐತಲ್ಲ, ಇತ್ತಿತ್ತಲಾಗಿ ಸ್ವಲ್ಪ ಮಾಮೂಲು ಜಾಸ್ತಿ ತೊಗೊಳಕತ್ತಾರ. ನೀ ಮೊದಲೇ ಹೇಳಿದ್ದೆ ಅಂದ್ರೆ ಬಟ್ ಕಮ್ಮಿ ಆಕಿತ್ತು ಕೊಡ್ಬೇಕು.
ನಾದಲ್ಲ, ನೀ ಯಾಕೆ ಚಿಂತೆ ಮಾಡ್ತೀವಿ ಕಿರಣ?
ಅಲ್ಲ, ಕೊಡೋದು ಖರೆ ಐತಿ, ಕೊಡೋಣ, ಇಲ್ಲ ಅಂತಿಲ್ಲ, ಆದ್ರೆ ಸ್ವಲ್ಪ ಕಮ್ಮಿ ಆಗಲಿ ಅಂತ.
ಹ್ಞೂ ಹ್ಞೂ ಮಾಡಿಸ್ತೇನೆ ಬಿಡಪ್ಪ, ನಾ ಇದ್ ಮನೆ ಯಾಕೆ ಚಿಂತೆ ಮಾಡ್ತೀವಿ, ಮಾಡ್ಸಂ ಬಿಡ.
ಹೌದಲ್ಲ? ಆಮೇಲೆ
ಹ್ಞೂ,
ಇನ್ನೊಂದು ವಿಚಾರ, ಈಗ ನಾ ಹೇಳೋದು ಊರಾಗ ಮತ್ತು ಮೆಂಬರ್ಗೂ ಗೊತ್ತಾಗಬಾರ್ದು. ಆ ಜಗದೆ ನನ್ನ ಮಗಳ ಮೇಲೆ ಕಣ್ಣು ಹಾಕ್ಯಾನ, ಕಾಡ್ಸಾಕತ್ತೇನಂತ. ಅದಕ್ಕೆ ಇದ ಕೇಸ್ನ್ಯಾಗ ಅದು ಹಾಕಿ ಸೇರಿಸಿ ಹೊಡಿಬೇಕು ನೋಡ್ರಿ.
ಏ ಮೆಂಬರ್ ತಂಗಿ
ಹ್ಞೂ
ಅಷ್ಟೇ, ಮತ್ತೇನಿಲ್ಲ, ಹಂಗೆ ಸ್ವಲ್ಪ ಸಮಸ್ಯೆ ಬಂದೈತಿ.
ಹ್ಞೂ ಅಲ್ಲ ಅನ್ಕೊಂತೀವಿ, ಆದ್ರೆ ನಾನು ಅವನು ಕರೆದು ತದಕ್ ಬಗತ್ ಮಾಡಿದ್ದೆ.
ಹಾಂ, ಬೇಡ,
ಪಬ್ಲಿಕ್ ಆದ್ರೆ ಕೊಡ್ತುಗಳ ಮಗಳು ನಮ್ಮ ಮರ್ಯಾದೆ ಕಮ್ಮಿ ಆಕತ್ತಲ್ಲ, ಅದಕ್ಕೆ ಇದ ಗಾವನ್ಯಾಗ ಜಡ್ಸ್ಬಿಡು.
ಮಗ್ಲ ಮಗ್ಲ ಮುರ್ಸ ಸುಂದಿರ, ನಮ್ಮ ಬೀಗನ ಅದನ್ನ ಯಾಕೆ ತಲೆ ಕೆಡ್ಸ್ಕೊಂತಿ?
ಹೌದಲ್ಲ? ಕೇಳ್ರಿ ಹಂಗಾರ ನಿಮ್ಮ ಬೀಗರಿಗೆ, ಅದ ಸಿ ಪಿ ಎಸ್ ಸಾಹೇಬ್ರಿಗೆ ಬರ್ತಾರ.
ಹಚ್ಚ ಬಿಡ್ಲೆ.
ಹ್ಞೂ.
ಹೇಳ್ರಿ ಬೀಗ್ರ.
ಹಾಂ, ಅದ ನಿಮ್ಮ ಕಡೆ ಒಂದು ಸ್ವಲ್ಪ ಮಾತಾಡೋದಿತ್ತ.
ಅಫೀಶಿಯಲ್ಲ ಅನ್ಅಫೀಶಿಯಲ್ ರೀ?
ಅನ್ನ ಆಫೀಸಲ್ಲ
ಹಾಂ, ಹಂಗಾದ್ರೆ ನಾನು ಸ್ಟೇಷನ್ದಾಗ ನಾನು ಎಲ್ಲಾರ ಒಂದು ಜಾಗ ಫಿಕ್ಸ್ ಮಾಡಲ್ಲ.
ಏನ್ರಿ ಜಾಗ ಹೊಸದನ, ಅದ ಯಾತ್ರಿ ಹೋಟೆಲ್
ಸರಿ ಸರಿ, ಓಕೆ.
ಬಂದ್ಬಿಡಂಗ್ರ, ಒಂದು ದೇಡ್ ತಾಸು ವೇಟ್ ಮಾಡ್ತೇನೆ ನೋಡ್ರಿ. ಓಕೆ ಓಕೆ, ಕೆಲ್ಸ ಪಾಸ್ ಆತು, ಬರ್ತಾರೆ.
ಈಗ ಅವ್ನು ತ್ರೀ not two ಕೇಸ್ನಾಗ ಫಿಟ್ ಆಗ್ಯಾನ. ಮತ್ತೇನತ್ತ ಒಂದು ಇವ್ರದ್ದೇನಂತ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ.
ನಮಸ್ಕಾರ ಸರ್, ಬರ್ರಿ ಸರ್.
ಏ ಆಯ್ತು, ಅವ್ನು ಕಳ್ಸ್ಕೊಂಡ್ರಿ ಸರಿ, ಬೇರೆ ಕೆಲಸ ಇಲ್ಲೇನ? ಬರ್ತೀನ ಸ್ಟೇಷನ್ಗೆ, ಇಡ್ರಿ ಫೋನ. ನೀವು ಯಾಕೆ ಎದ್ ನಿಂತ್ರಿ? ಏನೋ ತಪ್ಪು ಮಾಡಿದಾರ ಹಂಗ?
ಇಲ್ಲ ಸಾಹೇಬ್ರ.
ಯಾವಾಗಾರ ತಪ್ಪು ಮಾಡೋರಲ್ರಿ ಅವ್ರ, ದಿನಾಲು ತಪ್ಪು ಮಾಡೋರ.
ದಿನ ತಪ್ಪು ಮಾಡೋರ ಹಂಗಂದ್ರೆ ಏನ್ರಿ ಬೇಗ್ರ?
ಅಂದ್ರ ಅವ್ರದ್ದು ಚಾದ ಅಂಗಡಿ ಐತೆ, ಅದ್ರ ಸ್ವಲ್ಪ ಸರಿ ಮಾಡ್ತಾರ.
ಹಾಂ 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 ಅಂದ್ರೆ ಅಮ್ಟಾಪುರದಾಗ ಫೇಮಸ್ ಪಕ್ಕೀರಪ್ಪ ಅಂದ್ರೆ ನೀನಾನ?
ಹೌದ್ರಿ ಸಾಹೇಬ್ರ.
ಕೇಳಿ ನಾಳೆ ನಿನ್ನ ಬಗ್ಗೆ.
ಹಾಂ ರೀ,
ಮೊನ್ನೆ ಒಂದು ಅಮ್ಟಾಪುರದ ಕೇಸ್ ಬಂದಿತ್ತ, ಅವಾಗ ನಿನ್ನ ಬಗ್ಗೆ ಒಂದು ಮುದುಕಿ ಭಾಳಷ್ಟು ಸವಿಸ್ತರವಾಗಿ ಹೇಳ.
ಹ್ಞೂ ರೀ,
ಆಯ್ತು, ಈಗ ನಮ್ಮ ಬೀಗರ ಜೋಡಿ ಬಂದಿ ಅಂದ್ರೆ ನೀನು ನಮ್ಗೆ ಆತ್ಮೀಯನ. ಇಲ್ಲಿ ಕುಂಟ್ರಿ.
ಹ್ಞೂ ಸರ್.
ಕೊಡ್ಬೇಕಣ್ಣ ಕೊಡು.
ಹ್ಞೂ ಹೇಳ್ರಿ ಬೀಗ್ರ, ಏನು ವಿಷಯ
ಏನಿಲ್ಲ ಬೀಗ್ರ, ಒಬ್ಬಂಗ ಅನ್ನ ಆಫೀಸಲ್ಲಿ ಹೆದರ್ಸ್ಬೇಕಾಗಿತ್ತು.
ಅನ್ಕೊಂಡ? ನನಗೆ ಫೋನ್ ಮಾಡಿದಾಗ ನನ್ನ ಕಡೆ ಕೆಲಸ ಇಲ್ಲ, ನನ್ನ ಕಾಕಿ ಕಡೆ ಕೆಲಸ ಐತೆ ಅಂತ. ಹೇಳ್ರಿ, ಯಾರವ, ಯಾರಿಗೆ ಎದುರಿಸ್ಬೇಕು?
ಅಮ್ಟಾಪುರದೊಳಗೆ ಜಗದೀಶ್ ಅಂತ ಅದಾನ. ಏ ಭಾರಿ ಮಿಕ್ಕದವ್ರಿ. ನಾವು ಪಂಚಾಯತಿ ಒಳಗೆ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಅಡ್ಡಿನ ಹಾಕ್ತಾನ ಕಿತಾಪತಿ. ಅದಕ್ಕೆ ನಮ್ಮ ಗೋಕುಲ್ ಮೆಂಬರ್ ಅವ್ರ ತಂಗಿ ಜೊತೆಗೆ ಲವಿ ಡವಿ ಐತ್ರಿ. ಅವಂದ ನಿಮ್ಮ ಸಾಹೇಬ್ರು ಬರ್ತಾರಪ್ಪ, ಒಂದು ಸ್ವಲ್ಪ ಹೇಳಿ ಬಗೆಹರ್ಸ ಅಂತ ಹೇಳ್ಯಾನ. ಹೋಲ್ಬಿಡ್ರಿ, ಅದ ಆ ವಿಷಯ ಬೇರೆ ಅಂತ. ಇನ್ನೊಂದು ಹೆಂಗೆ ಹೇಳ್ಬೇಕು ಪಕೀರಣ, ನಿನ್ನ ಸ್ವಲ್ಪ ಹೇಳ್ಬಿಡಪ್ಪ.
ಏನಿಲ್ಲ ಸಾಹೇಬ್ರ, ನನ್ನ ಮಗಳನ್ನ ಅಮೇರಿಕಕ್ಕೆ ಹೈಯರ್ ಸ್ಟಡಿಗೆ ಅಂತ ಕಳಿಸಿದ್ದೀನಿ ರೀ.
ಅಮೇರಿಕಾಕ ಹೈಯರ್ ಸ್ಟಡಿಗೆ?
ಹ್ಞೂ ರೀ, ಹ್ಞೂ ರೀ,
ಅಮ್ಟಾಪುರದಂಥ ಒಂದು ಸಣ್ಣ ಹಳ್ಳ್ಯಾಗ ಸೆರೆ ಮಾರಿ ಅಮೇರಿಕಾಕ್ಕೆ ಹೈಯರ್ ಎಜುಕೇಷನ್ ಕಳಿಸಿ ಅಂದ್ರೆ ಸೆರೆ ಮಾರೋದ್ರಾಗ ಅಟ್ಟ ಇದು ಐತೆ ಕಳುವಿಲೆ ಅದು.
ಹ್ಞೂ.
ಅದೇ ಬೀಗ್ರ ಸೋಡಗಲ್ ಪಾಣಿಗಾಲ್.
ಏನೋ ದೇವ್ರದ್ದು ತಮ್ಮಂತರ ಆಶೀರ್ವಾದ ಸಾಹೇಬ್ರೆ. ಮೊನ್ನೆ ರಜಾಕಂತ ಬಂದಾಳ್ರಿ. ಇವ ಜಗದಾರಿ ನಮ್ಮ ಮಗಳು ಕಾಡ್ಸಾಕತ್ತೇನಂತ, ನನ್ನ ಮಗಳ ಮೇಲೆ ಕಣ್ಣು ಹಾಕ್ಯಾನ. ಗೋಕುಲ ಅವ್ರ ತಂಗಿ ಕೂಡ ಅದೇನೋ ಗುಮಾನಿ ನಾವು ಸ್ವಲ್ಪ ಕೇಳೇವ್ರಿ. ಆದ್ರೆ ನಮ್ಮ ಮಗಳು ಅವಾಗ ಅವಾಗ ಬಂದು ಜಗದೀಶ ಕಾಡಿಸ್ತಾನ ಅಂತೇಳಿ ಅನ್ನಾಕತ್ತಾಳ. ಅದಕ್ಕೆ ಮರ್ಯಾದೆ ಪ್ರಶ್ನೆ ಸಾಹೇಬ್ರೆ, ಸ್ವಲ್ಪ ಅದ್ರ ಹೇಳಿ ಅವನೊಟ್ಟು ಬಂದೋಬಸ್ತ್ ಮಾಡಿರಿ.
ಅವ ಏನು ಎಜುಕೇಟೆಡು ಏನು ಅನ್ಎಜುಕೇಟೆಡು?
ಅವ ಡಿಗ್ರಿನ ಏನೋ ಕಲ್ತಾನಂತ್ರಿ.
ಕೆಲಸ ಇಲ್ಲ ನೋಡ್ರಿ ಸಾಹೇಬ್ರೆ, ಅದಕ್ಕೆ ಇಂಥ ಊರು ಒಣ ಉಸಾವರಿ ಮಾಡ್ಕೋತ ತಿರುಗಾಡ್ತಾನ ಅಷ್ಟೇ ರೀ.
ಹಾಂ, ಈ ಕಲ್ತವ್ರ ಜೋಡಿ ಕದ್ದಿ ಕೆಡುದು ಅಂದ್ರೆ ಭಾಳ ಕಷ್ಟ ಐತ್ರಿ ಈಗ. ಅದಕ್ಕೆ ಒಂದು ಕೆಲಸ ಮಾಡಿರಿ, ಒಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಡ್ರಿ, ಅವನು ತಂದು ರುಬ್ಬಿ ಬಿಡ್ತಾನೆ.
ಅಲ್ಲಿ ಬೀಗ್ರ ಕಂಪ್ಲೇಂಟ್ ಕೊಡೋದಾಗಿತ್ತಂದ್ರೆ ನಿಮ್ಮನ್ನ ಇಲ್ಲಿಗೆ ಯಾಕೆ ಕರಕಸ್ತಿದ್ವಿ? ಸ್ಟೇಷನ್ಗೆ ಹೋಗಿದ್ವಿ.
ಕಂಪ್ಲೇಂಟ್ ಏನು ಬ್ಯಾಡ ಸಾಹೇಬ್ರೆ, ಪಬ್ಲಿಕ್ ಆಕತಿ.
ಹಾಂ,
ಅಪ್ಸಾತ್ನ್ಯಾಗ ವ್ಯವಸ್ಥೆ ಮಾಡಿಬಿಡ್ರಿ.
ನೀವೆಲ್ಲ ಹಿಂಗೆ ಅಂತೀರಿ. ಈಗ ಏನಾಗೈತಿ, ಸಾಮಾಜಿಕ ಜಾಲತಾಣ, ವಾಟ್ಸಪ್ ಇವೆಲ್ಲ ಭಾಳ ಇದು ಆಗ್ಯಾವ, ಫಾರ್ವರ್ಡ್ ಅದಾವೆ. ನಾಳೆ ಎಲ್ಲರ ಹೆಚ್ಚು ಕಡಿಮೆ ಆತಂದ್ರೆ ಮುಂದಿನ ಜನ್ಮದಾಗ ಸಹಿತ ನಾ ಪೊಲೀಸ್ ಆಗಬಾರ್ದು, ಆ ರೀತಿ ತಂದಿಡ್ತಾರೆ ಪರಿಸ್ಥಿತಿ. ಅದಕ್ಕೆ ಹೇಳಕತ್ತಿದ್ದು ನಾನು. ಹಿಂಗೆ ಮಾಡ್ತೀರಿ,
ವಜ್ಜಾತಲ್ರಿ ಬೀಗ್ರ. ಅಲ್ಲ, ನೀವು ಏನಾದ್ರು ವ್ಯವಸ್ಥೆ ಮಾಡ್ಬಿಡೋಕೆ ಭಾಳ ಆತ್ಲ.
ಹಂಗಂತೀರ?
ಹ್ಞೂ
ಆಯ್ತು ತೋರ್ಸಿ, ಅವ್ನು ಕರೆಸಿ
ಹ್ಞೂ
ಬರೋಬ್ಬರಿ ಮಾಡ್ತಾನೆ.
ಬೆಂಡೆತ್ ಬಿಡ್ರಿ ಅವಂಗ.
ನಾ ಏನು ಮಾಡೋದು ಮಾಡ್ತಾನಲ್ಲ ನೀವು.
ಹಾಂ,
ಸಾಹೇಬ್ರ, ಇಬ್ರು ಜ್ಯೂಸ್ ಕುಡಿದಿವ್ರಿ, ತಾವೇನು ತೋತ್ರಿ? ಎತ್ತಮ್ಮ.
ಏ ಬೇಡ ಬೇಡ, ನಾ ಈಗ ಆನ್ ಡ್ಯೂಟಿನ ಅದೀನಿ, ಸ್ವಲ್ಪ ಎಸ್ ಪಿ ಆಫೀಸ್ ಮೀಟಿಂಗ್ ಐತೆ ಅಂತ. ಈಗ ಫೋನ್ ಮ್ಯಾಗ ಫೋನ್ ಬರತ್ತವು, ನಾನು ನಡಿತೇನೆ. ಹ್ಞೂ,
ಏ ಫಕೀರಣ್ಣ, ಅವ್ರು ಕುಡ್ದ ಬಂದಾರ ಬಿಡ, ಕುಂದ್ರು ಮಾರಾಯ.
ಏ ಗಾಡಿ ತೆಗಿಯೋ, ಬೇಗ ಗಾಡಿ ತೆಗಿ.
ನೀ ಯಾಕೆ ಅನ್ಸ್ತಿದಿ? ಎಲ್ಲ ಬಗೆಹರಿದ ನೋಡಿ.
ಸರ್ ನಮಸ್ತೆ.
ಜಗದೀಶ್ ಅಂದ್ರೆ ನೀನು
ಹೌದ್ರಿ ಸರ್.
ಊರಾಗೆಲ್ಲ ರೌಡಿಸಮ್ ನಡೆಸಿ ಅಂತ
ಯಾರು ಹೇಳಿದ್ರಿ ಸರ್?
ಯಾರಂದ್ರು ಯಾರು ಬಿಟ್ರು ಇವೆಲ್ಲ ಕೇಳಬೇಡ ನೀನು. ಏನ್ಲೇ ನಿಂದು ರೌಡಿಸಮ್ ಮಾಡ್ಬೇಕಾಗಿತ್ತಂದ್ರೆ ಹುಬ್ಳಿ ಬೆಂಗಳೂರು ಅಂತ ಸಿಟಿಯಾಗ ಮಾಡಿ, ಸಣ್ಣ ಊರಾಗ ಏನ್ರಿ ನಿಂದು ಹಾರಾಟ?